ಮಾರ್ಚ್ 3ನೇ ತಾರೀಕಿಂದ 21ನೇ ತಾರೀಕಿಗೆ ಬಜೆಟ್ ಅಧಿವೇಶನ ಇವತ್ತು ನಡೆಯಲಿಕ್ಕಿದೆ. ಮಾರ್ಚ್ 3ನೇ ತಾರೀಕಿಂದ 3ನೇ ತಾರೀಕಿನಂದು ಮಾನ್ಯ ರಾಜ್ಯಪಾಲರು ಜಂಟಿ ಸದನ ಉದ್ದೇಶಿಸಿ ಭಾಷಣ ಮಾಡಲಿಕ್ಕಿದ್ದಾರೆ ಮತ್ತು ರಾಜ್ಯಪಾಲರ ಭಾಷಣದ ಚರ್ಚೆ ಕೂಡ ಇವತ್ತು ನಡೀಲಿಕ್ಕಿದೆ. ಮಾರ್ಚ್ 7ನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದ ಬಜೆಟ್ ಮಂಡಿಸಲಿಕ್ಕಿದ್ದಾರೆ. 21 ತಾರೀಕು ತನಕ ಈಗ ಸರ್ಕಾರ ನಿಗದಿಪಡಿಸಿದೆ ಮತ್ತು ಮುಂದೆ ಅದು ಎಕ್ಸ್ಟೆನ್ಷನ್ ಆಗ್ತದೆ ಇಲ್ವಾ ಯಾವುದಂತ ಸ್ಪಷ್ಟವಾಗಿ ಮೊದಲನೇ ದಿವಸ ನಮ್ಮ ಬಿಸ್ನೆಸ್ ಅಡ್ವೈಸರಿ ಕಮಿಟಿ, ಅದು ಆಡಳಿತ ಪಕ್ಷ ಪ್ರತಿಪಕ್ಷ ಎಲ್ಲ ಸೇರಿಕೊಂಡು ಒಂದು ಸಭೆ ಇದೆ. ಆ ಸಭೆಯಲ್ಲಿ ಅಂತಿಮಗೊಳಿಸಲಾಗುವುದು ಮತ್ತು ಸರ್ವರಿಗೂ ಚರ್ಚೆ ಅವಕಾಶ ಇದೆ. ಅದಲ್ಲದೆ ಈ ತಿಂಗಳು 27ರಿಂದ 3ನೇ ತಾರೀಕಿನವರೆಗೆ ವಿಧಾನಸೌಧ ಆವರಣದ ಒಳಗಡೆ ನಾವು ಪುಸ್ತಕ ಮೇಳ ಮತ್ತು ಸಾಹಿತ್ಯ ಮೇಳ ಕೂಡ ಇವತ್ತು ಹಮ್ಮಿಕೊಂಡಿದೆ. ಎಲ್ಲರೂ ಕೂಡ ಬರಬೇಕು. ಅದು ಬಹುಶಃ ಇವತ್ತು ಅದನ್ನು ಭಾಗವಹಿಸಬೇಕನ್ನ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಇನ್ನೊಂದು ನಾರ್ತ್ ಕರ್ನಾಟಕ ಅಧಿವೇಶನ ನಡೆದಾಗ ಏನಾದ್ರೂ ಸಂದರ್ಭ ಮಠಗಳು ಬರ್ತದೆ ಜಾಸ್ತಿ, ಅವು ಚರ್ಚೆಗಳಾಗಿ ಅವೇನಾದ್ರು ಎಕ್ಸ್ಟೆಂಡ್ ಮಾಡ್ಲಿಕ್ಕೆ ಏನಾದ್ರು ಪ್ಲಾನ್ ಇದೆ ಕಮಿಟಿ ಏನಾದ್ರು?
ಇಲ್ಲ, ನಾರ್ತ್ ಕರ್ನಾಟಕದಲ್ಲಿ ಇವತ್ತು ಬೆಲ್ಗಾಂ ಮನೆ ಅಧಿವೇಶನ ಬಹಳಷ್ಟು ಚರ್ಚೆ ಆಗಿದೆ.
ಬಟ್ ಕೆಲವು ಸಂದರ್ಭದಲ್ಲಿ
ಇಲ್ಲ, ಇಂಪ್ಲಿಮೆಂಟೇಷನ್ ಕೂಡ ಅದ್ರ ಬಗ್ಗೆ ರಿವ್ಯೂ ಮಾಡ್ತಾ ಇರ್ತಾರೆ ಖಂಡಿತವಾಗಿ.
ಗದ್ದಲದಲ್ಲಿ ಮಠಕ್ಕೆ ಬಂದ್ಬಿಡ್ತಾವೆ.
ನೋಡಿ, ಈ ಗದ್ದಲ ಈ ಭಾರತ ದೇಶ ಸೌಂದರ್ಯ ಗದ್ದಲ ಇರಲೇಬೇಕಲ್ಲ. ನೀವು ಗದ್ದಲ ಇಲ್ಲದ್ರೆ ನೀವು ಹೇಳ್ತೀರಿ ಏನು ಪ್ರಯೋಜನ ಇಲ್ಲ ಅಂತ ಹೇಳಿ, ಅಸೆಂಬ್ಲಿ ಪ್ರಯೋಜನ ಇಲ್ಲ ಅಂತ ನಾವು ಹೇಳ್ತೀವಿ.
ಸಬ್ಜೆಕ್ಟ್ಗಳು
ಸಬ್ಜೆಕ್ಟ್ ಬಹಳಷ್ಟು ಚರ್ಚೆ ಆಗಿದೆ, ಬಹಳ ಚರ್ಚೆ. ನಿಮ್ಗೆ ಗೊತ್ತಿದೆ ಎಷ್ಟು ಬಿಲ್ ಪಾಸ್ ಆಗಿದೆ, ಎಷ್ಟು ವಿಷಯದ ಚರ್ಚೆ ಆಗಿದೆ ಅಂತ ಹೇಳಿ. ಇನ್ನು ಕೂಡ ಎಕ್ಸ್ಟೆಂಡ್ ಮಾಡಿ ಜಾಸ್ತಿ ಮಾಡ್ಬೋದು, ಅದು ಸರ್ಕಾರ ತೀರ್ಮಾನ ಮಾಡ್ಬೇಕಾಗ್ತದೆ.
ಏನಾದ್ರೂ ಈ ಸಲ ಇದು
ನೋಡಿ, ಇದೆಲ್ಲ ಸರ್ಕಾರ ಕೂಡ ಉತ್ತರ ಕೊಡುವಂಥದ್ದು. ಈಗ ನಾನು ಸ್ಪೀಕರ್ ಆಗಿದ್ದೇನೆ, ನಾನು ಪ್ರತಿಪಕ್ಷದ ಮಿತ್ರ, ಸರ್ಕಾರವನ್ನು ಚೆನ್ನಾಗಿ ನಡೆಸಿಕೊಂಡು ಹೋಗುವ ನನ್ನ ಜವಾಬ್ದಾರಿ. ಅಧಿವೇಶನ ಚೆನ್ನಾಗಿ ನಡೆಸಿಕೊಂಡು ಹೋಗೋ ಜವಾಬ್ದಾರಿ ನಂದು, ಅದು ನಾನು ಮಾಡ್ತೇನೆ.
ಏನು ಸರ್, ಆಡಳಿತ ಪಕ್ಷ ಪ್ರತಿನಿಧಿಸುವವರು ಏನಾದ್ರು ನಿಮ್ಮ ಜೊತೆ ಬಂದು ಚರ್ಚೆ ಮಾಡಿದಾರೆ ಸರ್?
ಎಲ್ಲ ಎಲ್ಲ ಶಾಸಕರು ಬೇರೆ ಬೇರೆ ವಿಷಯ ಚರ್ಚೆ ಮಾಡ್ತಾರೆ.
ಯಾವ ವಿಷಯಗಳು?
ಬಹಳಷ್ಟು ಬಿಲ್ಲುಗಳು ಬರ್ತದೆ, ಬಹಳಷ್ಟು ಕಾಲಿಂಗ್ ಅಟೆನ್ಷನ್ ಕ್ವಶನ್ ಎಲ್ಲ ಕೂಡ ಇರ್ತದೆ. ಎಲ್ಲರಿಗೂ ಕೂಡ ಸಮಯದ ಅವಕಾಶ ಕೊಟ್ಟು ಸಮರ್ಪಕವಾಗಿ ಅಧಿವೇಶನ ನಡೆಸಲಾಗುವುದು. ತಾವೆಲ್ಲ ಕೂಡ ಸಹಕಾರ ಮಾಡಬೇಕು. ಯಾವುದು ಅಂತೇಳಿ ಯಾರು ಕೂಡ ಟೀಕೆ ಇವತ್ತು
ಖರ್ಗೆ ಅವರೇ, ಖರ್ಗೆ ಅವರು, ಪ್ರಿಯಾಂಕ ಖರ್ಗೆ ಅವರು ಇದು ಮಾಡಿದ್ರು ಮಹಾಕುಂಭ ಮೇಳ ಅವಶ್ಯ ಅದನ್ನ ಪ್ಯಾನಿಕ್ ಮಾಡಕ್ ಇದು ಮಾಡತ್ತಿದ್ದಾರೆ.
ನನ್ಗೆ ಯಾವ್ದು ಯಾವ್ದು ಗೊತ್ತಿಲ್ಲ. ನೋಡಿ, ನಾನು ಹೋಗಿದ್ದೇನೆ, ನಂಗೆ ಹೋಗ್ಬೇಕಂತ ಆಸೆ ಇದೆ, ನಾನು ಹೋಗಿದ್ದೇನೆ. ಬಹುಶಃ ಇಡೀ ನಮ್ಮ ದೇಶ ಸಂಸ್ಕೃತಿ ನಮಗೆ ಹೇಗಿದೆ ನನಗೆ ಅಲ್ಲಿ ನೋಡ್ಲಿಕ್ಕೆ ಅವಕಾಶ ಸಿಕ್ಕಿದೆ. ಇದು 144 ವರ್ಷದಲ್ಲಿ ಒಮ್ಮೆ ಆಗುವಂಥ ಒಂದು ಆಗುವಂಥದ್ದು. ಅದಕ್ಕಾಗಿ ಅದು ಏನು, ಯಾವ ವಿಚಾರ, ಹೇಗೆ, ಅದು ಹೇಗಿದೆ, ಇದೆಲ್ಲ ಕೂಡ ನನಗೆ ನೋಡ್ಲಿಕ್ಕೆ ಒಂದು ಅವಕಾಶ ಸಿಗ್ತದೆ. ನನಗೆ ಆಸಕ್ತಿ, ಎಲ್ಲ ಜಾತಿ ಎಲ್ಲ ಧರ್ಮದ, ನಮ್ಮ ಧರ್ಮ ಎಲ್ಲ ಅಚ್ಚುಕಟ್ಟಾಗಿ ಆಚರಿಸಿಕೊಂಡು ಎಲ್ಲ ಧರ್ಮದವರ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸಣ್ಣದಿಂದಲೂ ಕೂಡ ಬಂದಂಥ ಆಸಕ್ತಿ. ಈಗ ನನಗೆ ಆಸಕ್ತಿ ಇತ್ತು, ನಾನು ಹೋಗಿ ಬಂದಿದ್ದು, ನಾನು ಸಂತುಷ್ಟನಾಗಿದ್ದೇನೆ.
ಸರ್, ಈ ಒಂದು
ಯುವಕರೆಲ್ಲರೂ ಕೂಡ ಸಮಾಜವನ್ನು ಕಟ್ಟುವರಾಗಬೇಕು ಹೊರತು ಸಮಾಜವನ್ನು ವಿಘಟಿಸುವವರಾಗಬಾರ್ದು. ಸಕಾರಾತ್ಮಕ ಚಿಂತನೆ ಅಲ್ಲದೆ ನಕಾರಾತ್ಮಕ ಚಿಂತನೆ ಇರಬಾರ್ದು. ಸಮಸ್ಯೆ ಬಂದೇ ಬರ್ತದೆ. ಸಮಸ್ಯೆ ಬಂದಾಗ ಸಮಸ್ಯೆಯನ್ನು ಬಗೆಹರಿಸುವಂತ ವ್ಯಕ್ತಿತ್ವ ಅಲ್ಲದೆ ಯುವಜನ ಯಾವಾಗಲೂ ಸಮಸ್ಯೆಯಲ್ಲಿ ಸಮಸ್ಯೆ ಹುಡುಕಿ ಹುಡುಕಿಕೊಂಡು ಸಮಸ್ಯೆ ಸೃಷ್ಟಿಸುವವರು ಆಗಬಾರ್ದು ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾವು ಆಡುವ ಪ್ರತಿ ಮಾತು, ನಾವು ಮಾಡೋ ಕೆಲಸ ಅದು ಸಮಾಜ ದೇಶಕ್ಕೆ ಪೂರಕವಾಗಿರ್ಬೇಕು. ಸಮಾಜ ಮತ್ತು ದೇಶಕ್ಕೆ ತಾವು ಆಡುವ ಮಾತು ಮತ್ತು ಕೆಲಸದಿಂದ ಯಾವುದು ಉತ್ತಮವಾಗ್ತದ ಅವರು ನಿಜವಾದ ದೇಶ ಪ್ರೇಮ ಹೇಳಲಿಕ್ಕೆ ಬಯಸ್ತೇನೆ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.